ಶೇಷಾದ್ರಿಪುರಂ ನೋಡೇ ಇದ್ದೀರಾ. ಯಾರು ಶೇಷಾದ್ರಿ ಅಂದರೆ? ಪ್ರಾತಸ್ಮರಣೀಯ ಮಹಾನುಭಾವ ಶೇಷಾದ್ರಿ ಅಯ್ಯರ್ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದಂಥ ಪುಣ್ಯಾತ್ಮ ಕಣ್ರಿ. 1883ರಿಂದ 1901ವರೆಗೂ ದಿವಾನರಾಗಿದ್ದರು. ಭಾರತದ ಮೊತ್ತ ಮೊದಲ ಜಲವಿದ್ಯುತ್ ಯೋಜನೆ ಗಗನ್ಚುಕ್ಕಿ ಭರಚುಕ್ಕಿ ಬ್ಲಫ್ ಶಿವನ ಸಮುದ್ರದಲ್ಲಿ ತಂದಂಥ ಪುಣ್ಯಾತ್ಮ ಇದೇ ಶೇಷಾದ್ರಿ ಅಯ್ಯರ್. ಆ ಹೆಗ್ಗಳಿಕೆ ಅವರಿಗೆ ಸಲ್ಲಬೇಕು, ಆಯ್ತಾ? ಶೇಷಾದ್ರಿಪುರಮಲ್ಲಿ ಓಡಾಡ್ಬೇಕಾದ್ರೆ ಈ ಪುಣ್ಯಾತ್ಮ ನೀವು ನೆನ್ಕೊಳ್ಳಿ. ಇನ್ನೊಂದು ಮಾತು, ಕುಮಾರ ಪಾರ್ಕ್ ಅಂತ ಇದೆಯಲ್ಲ, ಏನು ಕುಮಾರ ಪಾರ್ಕ್ ಅಂತಂದ್ರೆ? ಕುಮಾರ ಪಾರ್ಕ್ ಅಂದ್ರೆ ಅವರಿದ್ದಂಥ ಮನೆ ಕುಮಾರ ಕೃಪಾ. ಇವತ್ತು ಸರ್ಕಾರಿ ಗೆಸ್ಟ್ ಹೌಸ್ ಆಗಿದೆ, ಕುಮಾರ ಕೃಪಾ ಗೆಸ್ಟ್ ಹೌಸ್. ಆ ಗೆಸ್ಟ್ ಹೌಸೇ ಶೇಷಾದ್ರಿ ಅಯ್ಯರ್ ಅವರ ಮನೆ. ಕುಮಾರ ಕೃಪಾ ಅಂತ ಅವ್ರು ತಮ್ಮ ಮನೆಗೆ ಹೆಸರಿಟ್ಕೊಂಡಿದ್ರು. ಯಾಕೆ ಯಾಕೆ ಅಂದ್ರೆ ಅವ್ರ ಮನೆ ದೇವರು ಸುಬ್ರಹ್ಮಣ್ಯ ಕಣ್ರಿ. ಸುಬ್ರಹ್ಮಣ್ಯ ಅಂದ್ರೆ ಕುಮಾರಸ್ವಾಮಿ ಅಲ್ವೇ? ಹಾಗಾಗಿ ಕುಮಾರ ಕೃಪಾ ಅಂತ ಅವ್ರ ಮನೆಗೆ ಹೆಸರಿಟ್ಕೊಂಡಿದ್ರು. ಹಾಗಾಗಿ ಆ ಏರಿಯಾ ಹೆಸರು ಕುಮಾರ ಪಾರ್ಕ್ ಬಡಾವಣೆ ಅಂತಾಯ್ತು. ಹೆಂಗೆ ನೀವು ಕುಮಾರ ಪಾರ್ಕಲ್ಲಿ ಓಡಾಡ್ಬೇಕಾದ್ರೆ ಶೇಷಾದ್ರಿ ಎಲ್ಲ ಅಕ್ಕಪಕ್ಕದ್ದೇ ಓಡಾಡ್ಬೇಕಾದ್ರೆ ಪುಣ್ಯಾತ್ಮ ಶೇಷಾದ್ರಿ ಅಯ್ಯರ್ ಅವ್ರನ್ನ.